ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. Good morning everyone. ಗೆಲ್ಲುವುದರಿಂದ ಶಕ್ತಿ ಬರೋದಿಲ್ಲ, ಸೋಲುವುದರಿಂದ ಶಕ್ತಿ ಬರುತ್ತದೆ. ನಗುವಿನಿಂದ ಕಾನ್ಫಿಡೆನ್ಸ್ ಬರಲ್ಲ, ನೋವಿನಿಂದ ಕಾನ್ಫಿಡೆನ್ಸ್ ಬರುತ್ತೆ. ಅದಕ್ಕಾಗಿ ಸೋಲು ನೋವುಗಳನ್ನು ಎಂದಿಗೂ ದ್ವೇಷಿಸಬೇಡಿ ಸ್ನೇಹಿತರೆ. ಇಂದಿನ ಉದ್ಯೋಗದ ಸುದ್ದಿ, ನೀವೆಲ್ಲ ಬಹಳ ವರ್ಷಗಳಿಂದ ಕನಸನ್ನು ಇಟ್ಕೊಂಡಿರುವಂತಹ, ಆಸೆಗಳನ್ನು ಇಟ್ಕೊಂಡಿರುವಂತಹ ಇಸ್ರೋ ಸಂಸ್ಥೆಯಲ್ಲಿ ಹಲವಾರು ಹುದ್ದೆಗಳನ್ನು ಕರೆದಿದ್ದಾರೆ. ಆ ಹುದ್ದೆಗಳ ವಿವರಗಳನ್ನು ನಾನೀಗ ನಿಮ್ಮ ಮುಂದೆ ನೀಡ್ತೀನಿ ಸ್ನೇಹಿತರೆ. ಯಾರು ಉದ್ಯೋಗದ ಅಲೆದಾಟದಲ್ಲಿದ್ದೀರಾ, ಉದ್ಯೋಗದ ಹುಡುಕಾಟದಲ್ಲಿದ್ದೀರಾ, ಅವರಿಗಾಗಿ ಸಹಾಯ ಆಗಲಿ ಅಂಥೇಳಿ ಯೂಟ್ಯೂಬ್ ಚಾನಲ್ ಮಾಡಿರೋದು. ಭಾರತ ದೇಶದ ಹೆಮ್ಮೆಯ ಯೂಟ್ಯೂಬ್ ಚಾನಲ್ ನಮ್ಮದು. ಕಾರಣ ಏನು ಅಂದರೆ, ಹುದ್ದೆಗಳ ವಿವರಗಳನ್ನು ನೇರವಾಗಿ ಆ ಸಂಸ್ಥೆಯ ವೆಬ್ಸೈಟ್ ಮೂಲಕನೇ ತೋರಿಸೋದು, ನೋಟಿಫಿಕೇಷನ್ ಹೇಗೆ ಓಪನ್ ಮಾಡೋದು, ಆನ್ಲೈನಲ್ಲಿ ಅಪ್ಲಿಕೇಶನ್ಗಳನ್ನು ಹೇಗೆ ಹಾಕೋದು ನಿಮ್ಮ ಮೊಬೈಲ್ ಮೂಲಕವೇ ಅಂತ ತೋರಿಸ್ಕೊಡುವಂಥ ಏಕೈಕ YouTube channel Nagaraj Konanur YouTube channel. ಈ ಕಾರಣಕ್ಕಾಗಿ ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೋದು. ಮಾಹಿತಿಗಳಿಷ್ಟ ಆದರೆ ಲೈಕ್ ಮಾಡಿ. ನಿಮ್ಮ ಅಭಿಪ್ರಾಯಗಳು, ಪ್ರಶ್ನೆಗಳನ್ನು ಏನೇ ಇದ್ರೂ ಯೂಟ್ಯೂಬ್ ಬಾಕ್ಸ್ನ ಕಮೆಂಟ್ ಬಾಕ್ಸ್ನಲ್ಲಿ ಹಾಕೋದ್ರ ಮೂಲಕ ಅದಕ್ಕೆ ಉತ್ತರಗಳನ್ನು ಅಲ್ಲೇ ಪಡ್ಕೊಳ್ಳಿ. ಈ ಸುದ್ದಿಗಳು ನಿಮ್ಮ ಸ್ನೇಹಿತರುಗಳಿಗೆ ಸಹಾಯ ಆಗುತ್ತೆ ಅನ್ನೋದಾದರೆ ಈ ವಿಡಿಯೋ ಲಿಂಕ್ಗಳನ್ನೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಇಂದಿನ ನೇಮಕಾತಿ ವಿಷಯ ಬಂದು ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ಬೆಂಗಳೂರು. ಹುದ್ದೆ 224 ಹುದ್ದೆಗಳನ್ನು ಕರೆದಿದ್ದಾರೆ. ಅದರಲ್ಲಿ ಫೈರ್ಮ್ಯಾನ್ 3 ಹುದ್ದೆಗಳು, ಟೆಕ್ನಿಷಿಯನ್ 142 ಹುದ್ದೆಗಳು, ಟೆಕ್ನಿಕಲ್ ಅಸಿಸ್ಟೆಂಟ್ 55, ಕುಕ್ 4 ಹುದ್ದೆಗಳು, ಚಾಲಕರು 6 ಹುದ್ದೆಗಳು, ಇತರೆ 14 ಹುದ್ದೆಗಳನ್ನು ಕರೆದಿದ್ದಾರೆ. ಒಟ್ಟು 224 ಹುದ್ದೆಗಳನ್ನು ಕರೆದಿದ್ದಾರೆ ಸ್ನೇಹಿತರೆ. ಇದಕ್ಕಾಗಿ ನಿಮ್ಮ ವಿದ್ಯಾರ್ಹತೆ ಈ ಥರ ಇರಬೇಕು: SSLC ಓದಿರಬೇಕು, ITI ಆಗಿದ್ರಾಯಿತು, ಡಿಪ್ಲೊಮೊ, ಪದವಿ, ಸ್ನಾತಕೋತ್ತರ ಪದವಿ, ಆಯಾ ಹುದ್ದೆಗಳಿಗೆ ಅನುಗುಣವಾಗಿ ವಿದ್ಯಾರ್ಹತೆಯನ್ನು ಹೊಂದಿರಬೇಕು ಅಂತ ಹೇಳ್ತಾರೆ ಸ್ನೇಹಿತರೆ. ವಯಸ್ಸಿನ ಮಿತಿ 18 ವರ್ಷ ಆಗಿರಬೇಕು, 35 ವರ್ಷದ ಒಳಗಡೆ ಇರಬೇಕು. ಅರ್ಜಿ ಸಲ್ಲಿಸಲು ವೆಬ್ಸೈಟ್ ಪ್ರವೇಶ ಮಾಡಿ ಆನ್ಲೈನ್ ಮೂಲಕನೇ ಅಪ್ಲಿಕೇಶನ್ಗಳನ್ನು ಹಾಕಬೇಕು ಅಂತ ಹೇಳ್ತಾರೆ. ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ನಾಳೆಯಿಂದ ಪ್ರಾರಂಭ ಆಗ್ತಾ ಇದೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಮಾರ್ಚ್ 1 ತನಕನೂ ಕೂಡ ಸಮಯಾವಕಾಶ ಇದೆ. ಈ ಸುದ್ದಿ ಸತ್ಯನೋ ಸುಳ್ಳೋ ನಿಜಾನೋ ಅಂತ ತಿಳ್ಕೊಳ್ಬೇಕು ಅಂತ ಇದ್ದರೆ ನೀವು ನಿಮ್ಮ ಮೊಬೈಲ್ನ Google Chrome web browser open ಮಾಡಿಕೊಂಡು ಗೂಗಲ್ ಸರ್ಚ್ ಇಂಜಿನಿಗೆ ಬನ್ನಿ. ಈ ಸರ್ಚ್ ಇಂಜಿನಲ್ಲಿ ಟೈಪ್ ಮಾಡಬೇಕು ISRO isro.gov ಅಂತ ಟೈಪ್ ಮಾಡಿದ್ರೆ ಸಾಕು, ನನ್ನ ಮೊಬೈಲ್ ಹಿಸ್ಟ್ರಿನಲ್ಲಿ ಬರ್ತಾ ಇದೆ isro.gov.in ಅಂತ. ಈ ಲಿಂಕ್ ಮೇಲೆ ಒಂದು ಸಿಂಗಲ್ ಟಚ್ ಮಾಡಿ ನೋಡಿ. ಈಗ ನೀವು ನೋಡ್ತಾ ಇದ್ದೀರಾ Indian Space Research Organisation ISRO, ಆ ಸಂಸ್ಥೆಯ ಅಧಿಕೃತವಾದಂಥ ಲಿಂಕ್ ಇದು. ಇದ್ರ ಮೇಲೆ ಟಚ್ ಮಾಡ್ತಾ ಇದ್ದಂಗೆ ನೇರವಾಗಿ ನಾವು ಬರ್ತೀವಿ ಸ್ನೇಹಿತರೆ. ನೀವು ನೋಡ್ತಾ ಇದ್ದೀರಾ ಇಸ್ರೋ ವೆಬ್ಸೈಟ್ ಇದು. ಈ ವೆಬ್ಸೈಟನ್ನು ಒಮ್ಮೆ ಸಂಪೂರ್ಣವಾಗಿ ಅಧ್ಯಯನ ಮಾಡಿ. ಇಸ್ರೋ ಬಗ್ಗೆ, ನಮ್ಮ ಭಾರತ ದೇಶದ ಹೆಮ್ಮೆಯ ವಿಜ್ಞಾನಿಗಳ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ಇದರಲ್ಲಿ ನೀವು ತಿಳ್ಕೊಳ್ಬೋದು. ಚಂದ್ರಯಾನ್ ಉಡಾವಣೆ ಬಗ್ಗೆನೂ ಇದರಲ್ಲಿ ಮಾಹಿತಿ ಇದೆ, ಇಸ್ರೋ ಸಂಸ್ಥೆ ಬಗ್ಗೆ ಇದೆ. ಸೊ ಅಟಾನಮಿಸ್ ಬಾಡೀಸ್ ಬಗ್ಗೆನೂ ಕೂಡ ಇಲ್ಲಿ ಕೊಟ್ಟಿದ್ದಾರೆ, ಇಸ್ರೋ ಸೆಂಟರ್ಸ್ಗಳ ಬಗ್ಗೆ ಮಾಹಿತಿಗಳಿದೆ. ಇದನ್ನೆಲ್ಲ ಸ್ವಲ್ಪ ಸಮಯ ಇಟ್ಕೊಂಡು ನೀವು ಓದಿದ್ರೆ ನಮ್ಮ ದೇಶದ ಹೆಮ್ಮೆಯ ಇಸ್ರೋ ಸಂಸ್ಥೆಯ ಒಂದಿಷ್ಟು ವಿಷಯಗಳನ್ನು ತಿಳಿಯುತ್ತೆ. ಇದಕ್ಕಾಗಿ ಎಷ್ಟು ಜನ ಕೆಲಸ ಮಾಡಿದ್ದಾರೆ, ಈ ಸಂಸ್ಥೆಯ ಉದ್ದೇಶ ಏನು, ಈ ಸಂಸ್ಥೆ ಹೇಗೆ ವಿಶ್ವದಲ್ಲೇ ಹೆಸರು ಮಾಡಿದೆ, ಇನ್ನೂ ಕೂಡ ವಿಶ್ವದಾದ್ಯಂತ ಹೆಸರನ್ನು ಮಾಡ್ತಾ ಇದೆ ಎಂಬ ಇತ್ಯಾದಿ ವಿಷಯಗಳ ತಿಳ್ಕೊಳ್ಬೇಕು ಅಂತಂದರೆ ಈ ವೆಬ್ಸೈಟನ್ನು ಅಧ್ಯಯನ ಮಾಡಿ. ಈಗ ನಿಮಗೆ ಬೇಕಾಗಿರೋ ಸೋರ್ಸ್ ಬಂದು ಕೆರಿಯರ್ಸು. ಸೊ ಇಲ್ಲಿ ನೀವು ಸ್ಕ್ರಾಲ್ ಮಾಡ್ತಾ ಬನ್ನಿ, ನಿಮ್ಮ ಕೆರಿಯರ್ಸ್ ಡೀಟೇಲ್ಸ್ ಕಾಣೋ ತನಕನೂ ಸ್ಕ್ರಾಲ್ ಮಾಡ್ಕೊಂಡು ಬನ್ನಿ. ಸೊ ಲಾಸ್ಟಲ್ಲಿ ಒಂದು ಕಡೆ ನಿಮಗೆ ಲಿಂಕನ್ನು ಹಾಕಿರ್ತಾರೆ ಸ್ನೇಹಿತರೆ, ನೀವು ನೋಡಬಹುದು. ಇಲ್ಲಿ ನೋಡಿ, ಇಲ್ಲಿ ಕೆರಿಯರ್ಸ್ ಅಂತ ಇದೆ. ಈ ಕೆರಿಯರ್ಸ್ ಮೇಲೆ ಸಿಂಗಲ್ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಕೆರಿಯರ್ಸ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದ ಹಾಗೆ ನಿಮಗೆ ಇಲ್ಲಿ ಕೊಟ್ಟಿದ್ದಾರೆ ಅಡ್ವರ್ಟೈಸ್ಮೆಂಟ್ ಡೀಟೇಲ್ಸು. ಸೊ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಸಾಕು ನೋಡಿ, ಲಾಸ್ಟ್ ಡೇಟ್ ಆಫ್ ಸಬ್ಮಿಷನ್ನು ಕೊಟ್ಟಿದ್ದಾರೆ. ಇದ್ರ ಮೇಲೆ ಸಿಂಗಲ್ ಟಚ್ ಮಾಡಿ. ಸೊ ಇದ್ರ ಮೇಲೆ ಟಚ್ ಮಾಡ್ತಾ ಇದ್ದಂಗೆ ಸ್ನೇಹಿತರೆ ನೀವು ನೋಡ್ಬೋದು ಈ ಸಂಸ್ಥೆಯಲ್ಲಿ ಕರೆದಿರುವಂಥ ಹುದ್ದೆಗಳ ವಿವರಗಳು ಇಲ್ಲಿದೆ ನೋಡಿ ಸ್ನೇಹಿತರೆ. ಸೊ ಎಷ್ಟು ಹುದ್ದೆಗಳಿದೆ ಅನ್ನೋದು ಸಮಗ್ರವಾದ ಮಾಹಿತಿಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಇದನ್ನೆಲ್ಲ ಅಧ್ಯಯನ ಮಾಡ್ಕೊಳ್ಳಿ. ಇದಕ್ಕೆ ಅರ್ಜಿಯನ್ನು ಹೇಗೆ ಹಾಕೋದು ಅಂತ ಹೇಳಿದ್ರೆ ಇಲ್ಲಿ ಕೊಟ್ಟಿದ್ದಾರೆ ಅಡ್ವರ್ಟೈಸ್ಮೆಂಟ್ ಕಾಪಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ PDF open ಆಗುತ್ತೆ ನೋಡಿ. ಇದು PDF open ಆಗಿದೆ ನಿಮಗೆ. ಸೊ ಈ PDF ಸಾಕಷ್ಟು ಮಾಹಿತಿಗಳನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಇದನ್ನೆಲ್ಲ ನೋಡ್ಕೊಳ್ಳಿ, ನೀವು ಓದ್ಕೊಳ್ಳಿ. ಯಾವ್ಯಾವ ಹುದ್ದೆಗೆ ಏನೇನು ವಿಷಯಗಳಿದೆ, ಏನೇನು ಓದಿರಬೇಕು ಎಂಬ ಇತ್ಯಾದಿ ಮಾಹಿತಿಗಳನ್ನು ಈ PDF ಕೊಟ್ಟಿದ್ದಾರೆ. ಇದನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಿ. ITI ಆದವರು ಏನು ಓದಿರಬೇಕು, ಇಂಜಿನಿಯರಿಂಗ್ ಆದವರು ಏನು ಓದಿರಬೇಕು, SLCಗೆ ಏನು ಪೋಸ್ಟ್ ಇದೆ ಅನ್ನೋ ಸಮಗ್ರವಾದ ಮಾಹಿತಿಗಳನ್ನು ಈ PDF ಕೊಟ್ಟಿದ್ದಾರೆ. ಈ PDFನ್ನು ಓಪನ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ನೀವು ನೋಡ್ಬೋದು ಸ್ನೇಹಿತರೆ, ಇಲ್ಲಿ ನಿಮಗೆ ಕೆರಿಯರ್ಸ್ದಲ್ಲಿ ನಾನು ತೋರಿಸ್ದೆ. ಇದು ಬಂದು PDF open ಮಾಡೋದಾದರೆ ಸೊ ಅದ್ರ ಕೆಳಗಡೆ ಒಂದು ಲಿಂಕ್ ಕೊಟ್ಟಿದ್ದಾರೆ ನೋಡಿ, link for receipt online application ಅಂತ ಹೇಳಿ. ಸೊ ಇದ್ರ ಮೇಲೆ ಟಚ್ ಮಾಡ್ಕೊಳ್ಳಿ ಸ್ನೇಹಿತರೆ, ನಿಮ್ಗೆ ಆನ್ಲೈನ್ ಅಪ್ಲಿಕೇಶನ್ ಪೋರ್ಟಲ್ಗೆ ಅದು ಕರ್ಕೊಬರುತ್ತೆ. ಓಕೆ ಅಂತ ಕೊಡಿ. ಸೊ ಈಗ ನೀವು ನೋಡ್ತಾ ಇದ್ರಲ್ಲಿ to read advertisement click here ಅಂತಿದೆ, ಟು ರೀಡ್ ಇನ್ಸ್ಟ್ರಕ್ಷನ್ ಇಲ್ಲಿದೆ. ಆಲ್ರೆಡಿ ರಿಜಿಸ್ಟರ್ಡ್ ಲಾಗಿನ್ ಆದರೆ ಇದು ಮಾಡಬೇಕು, ಹೊಸದಾಗಿ ರಿಜಿಸ್ಟರ್ ಮಾಡ್ತಿರೋದಾದರೆ ನೀವು ರಿಜಿಸ್ಟರ್ ಅಂತ ಕೊಟ್ಟರೆ ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಸಾಕು, ರಿಜಿಸ್ಟ್ರೇಷನ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಪರ್ಸ್ನಲ್ ಡೀಟೇಲ್ಸನ್ನೆಲ್ಲ ಕೇಳುತ್ತೆ, ಅದನ್ನೆಲ್ಲ ಒನ್ ಬೈ ಒನ್ ನೀವು ಸೆಲೆಕ್ಷನ್ ಮಾಡ್ಕೊಳ್ತಾ ಹೋದರೆ ಆಯಿತು. ಪೋಸ್ಟ್ ಯಾವುದು ಅಂತ ಕೇಳ್ತಾ ಇದೆ. ಸೊ ಹಾಗೆ ಕ್ಯಾಂಡಿಡೇಟ್ ನೇಮ್ ಏನು ಅಂತ ಕೇಳ್ತೇವೆ, ಮೊಬೈಲ್ ನಂಬರ್ ಕೇಳ್ತೀವಿ. ಇದನ್ನೆಲ್ಲ ಫಿಲಪ್ ಮಾಡಿಕೊಂಡು ಜನರೇಟ್ OTP ಅಂತ ಕೊಟ್ಟು I agree ಅಂತ ಕೊಡಿ ಇಲ್ಲಿ. ನಂತರದಲ್ಲಿ ಈ ಏನು ಟೆಕ್ಸ್ಟ್ ಕಾಣ್ತೀರಿ, ಟೆಕ್ಸ್ಟ್ನ ಇದಕ್ಕೆ ಹಾಕಿ ರೀವೆರಿಫೈ ಅಂತ ಕೊಟ್ಟರೆ ಸಾಕು, ನಿಮ್ಮದು ಅಪ್ಲಿಕೇಶನ್ ರಿಜಿಸ್ಟರ್ ಆಗುತ್ತೆ. ಮುಂದಿನ ಹಂತದ ಪ್ರೊಸೀಜರಿಗೆ ಕರ್ಕೊಂಡು ಹೋಗುತ್ತೆ. ಸೊ ಈ ಥರವಾಗಿ ನೀವು ಕೂತಂಥ ಜಾಗದಲ್ಲೇ, ಕೂತಂಥ ಸ್ಥಳದಲ್ಲೇ, ಇರುವಂಥ ಸ್ಥಳದಲ್ಲೇ ಮೊಬೈಲ್ ಮೂಲಕವೇ ಅಪ್ಲಿಕೇಶನ್ಗಳನ್ನು ಹಾಕೊಳ್ಬೋದು. ಇದಕ್ಕೇನು ತುಂಬ ಸಮಯನೂ ಬೇಕಾಗೋದಿಲ್ಲ, ತುಂಬ ಇಂಟರ್ನೆಟ್ಟು ಬೇಕಾಗೋದಿಲ್ಲ. ಸೊ ಬೇಸಿಕ್ ಮೊಬೈಲ್ ಇದ್ಕೊಂಡು ಕೂಡ ನೀವು ಅಪ್ಲಿಕೇಶನ್ಗಳನ್ನು ಹಾಕೊಳ್ಬೋದು. ಈ ಕಾರಣಕ್ಕಾಗಿ ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೋದು. ಮಾಹಿತಿಗಳು ಇಷ್ಟ ಆದರೆ ಲೈಕ್ ಮಾಡ್ಬೋದು. ಹಾಗೆ ನಿಮ್ಮ ಅಭಿಪ್ರಾಯಗಳು, ಪ್ರಶ್ನೆಗಳೇನೇ ಇದ್ದರೂ ಯೂಟ್ಯೂಬ್ ಬಾಕ್ಸ್ನ ಕಮೆಂಟ್ ಬಾಕ್ಸ್ನಲ್ಲಿ ಹಾಕೋದ್ರ ಮೂಲಕ ಅಲ್ಲೆಯ ಉತ್ತರಗಳನ್ನು ಪಡ್ಕೊಳ್ಬಹುದು ಸ್ನೇಹಿತರೆ. ಈ ವಿಶೇಷ ಸುದ್ದಿಯನ್ನು SSLC ಓದಿರುವಂಥ ನಮ್ಮ ಸ್ನೇಹಿತರು, ನಿಮ್ಮ ಸ್ನೇಹಿತರುಗಳಿಗೆ, ಭಾರತ ದೇಶದಲ್ಲಿರುವಂಥ ಎಲ್ಲ ಕನ್ನಡಿಗರಿಗೆ, SLC, ITI, diploma, degree, post graduation ಮಾಡಿರುವಂಥ ಲಕ್ಷಾಂತರ ನಿರುದ್ಯೋಗಿಗಳಿಗೆ ಈ ಸುದ್ದಿಯನ್ನು ಸಾಧ್ಯವಾದರೆ ನಿಮಗೆ ಫಾರ್ವರ್ಡ್ ಮಾಡಬೇಕು ಅನ್ಸಿದ್ರೆ ಫಾರ್ವರ್ಡ್ ಮಾಡಿ ಅಂತ ಹೇಳ್ತಾ ನಾಳಿನ ಮತ್ತೊಂದು ಉತ್ತಮ ಉದ್ಯೋಗದ ಸುದ್ದಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಶುಭ ದಿನ. Have a nice day. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ನಮಸ್ಕಾರ ಸ್ನೇಹಿತರೆ.